ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ blousedesign ವಿಡಿಯೋನ ಸ್ಟಾರ್ಟ್ ಮಾಡ್ಲಕತ್ತೇನೆ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇವತ್ತು ರೆಡಿ ಬ್ಲೌಸು 13 ಇಂಚ್ ಐತಿ. ಇದು ಒಂದು 13.25 ಇಂಚ್ ತೊಗೊಂಡೀನಿ. 1/4 ಇಂಚ್ ಆಗುವಷ್ಟು ಫೋಲ್ಡಿಂಗ್ ಮಾಡ್ಲಿಕ್ಕೆ ಬೇಕಂತ ಹೇಳಿ ಇವಾಗ ನೆಕ್ ಲೈನ್ನ ಹಾಕ್ಲತ್ತೇನೆ. ನೆಕ್ ವಿಡ್ತ್ ಬಂದು ಮೇಲ್ಗಡೆ 2 ಇಂಚು, ಕೆಳಗಡೆ 2.25 ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿಯಾಗಿ ಕೊರಳಿನ ಶೇಪ್ನ ತೆಗಿಲತ್ತೇನೆ. ನಾನು ರೌಂಡ್ ನೆಕ್ ಇಟ್ಟು ಈ ರೀತಿಯಾಗಿ ಡಿಸೈನ್ ಮಾಡ್ಲಕತ್ತೇನೆ. ಇವಾಗ ಕೊರಳಿನ ಶೇಪ್ನ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ನ ಅಟ್ಯಾಚ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಕೆಳಗಡೆ 1/4 ಇಂಚ್ ಆಗುವಷ್ಟು ಸೊಂಟದ ಪಟ್ಟಿ ಸೈಡ ಏನು 1/4 ಇಂಚ್ ಆಗುವಷ್ಟು ಬಟ್ಟೆನ ಕಾದಿದ್ವಲ್ಲ, ಈ ರೀತಿಯಾಗಿ ಸ್ಟಿಚ್ ಹಾಕಿ ನಾನು ಫೋಲ್ಡಿಂಗ್ ಮಾಡ್ತೀನಿ. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಫೋಲ್ಡ್ ಮಾಡಿ ಈ ರೀತಿ ಒಂದು ಸ್ಟಿಚ್ ಹಾಕೋದ್ರಿಂದ ನಮಗೆ ಈಸಿಯಾಗಿ ಫೋಲ್ಡ್ ಮಾಡ್ಲಿಕ್ಕೆ ಈಸಿ ಅನಿಸ್ತತಿ. ವೆರಿ ಸಿಂಪಲ್ ಡಿಸೈನ್ ಇದು. ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರು ಕೂಡ ತುಂಬ ಈಸಿಯಾಗಿ ಮಾಡುವಂಥ ಡಿಸೈನ್ ನೋಡಿರಿ. ನಾನು ಲೇಸ್ ಮತ್ತು ಏನೂ ಯೂಸ್ ಮಾಡಿಲ್ಲ, ಬೀಡ್ಸ್ ಮತ್ತು ಲೇಸ್ ಏನೂ ಯೂಸ್ ಮಾಡಿಲ್ಲ. ಬ್ಲೌಸ್ ಬಟ್ಟೆಯಿಂದ ನಾನು ಸಿಂಪಲ್ ಆಗಿರುವಂತಹ ಡಿಸೈನ್ನ ಮಾಡ್ಲಾಕತ್ತೇನೆ. ಕಸ್ಟಮರ್ಸ್ ಕೂಡ ಅದೇ ರೀತಿಯಾಗಿ ಲೇಸ ಏನು ಯೂಸ್ ಮಾಡೋದು ಬೇಡ, ಸಿಂಪಲ್ಲಾಗಿ ನಮ್ಗೆ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಸೊ ಈ ರೀತಿಯಾಗಿ ಮಾಡಬೇಕು ಅಂಥೇಳಿ stitching ಮಾಡ್ಲಾಕತ್ತೀನಿ. ಈ ಒಂದು ಸಿಂಪಲ್ ಡಿಸೈನ ನಿಮ್ಮ ಜೊತೆ ಶೇರ್ ಮಾಡ್ಲತ್ತೀನಿ. ಯಾರಿಗೆಲ್ಲ ಇಷ್ಟ ಆಯ್ತಲ್ಲ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಸ್ಟಿಚ್ ಮಾಡೋದು ಕಂಪ್ಲೀಟ್ ಆಯಿತು. ನಂತರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಇವಾಗ ಕ್ಯಾನ್ವಾಸ್ನ ತೊಗೊಂಡು ಈ ರೀತಿಯಾಗಿ ಫೋಲ್ಡ ಮಾಡೀನಿ. ಅದೇ ರೀತಿಯಾಗಿ ನಾವು ಈಗ ರೆಡಿ ಮಾಡಿರ್ತಕ್ಕಂಥ ಬ್ಯಾಕ್ ಸೈಡ್ ಪಾರ್ಟ್ಸ್ನ ಈ ರೀತಿಯಾಗಿ ಫೋಲ್ಡ ಮಾಡ್ಲಾಕತ್ತೇನೆ.
ಫೋಲ್ಡ್ ಮಾಡಿ ಈ ರೀತಿಯಾಗಿ ನಾವು ಕರೆಕ್ಟಾಗಿ ಮಧ್ಯಕ್ಕೆ ಬರೋ ಹಾಗೆ ಕ್ಯಾನ್ವಾಸ್ನ ಇಟ್ಟು ಈ ರೀತಿಯಾಗಿ ಲೈನನ್ನು ಹಾಕ್ಲತ್ತೇನೆ. ನಾನು ಪೈಪಿಂಗ್ ಮಾಡು ಅಂತ ಹೇಳಿದರು, ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ಕೊರಳಿನ ಸೈಡ ಫೋಲ್ಡಿಂಗ ಮಾಡಿಲ್ಲ. ನಾನು 1 ಇಂಚಾಗುವಷ್ಟು ಸೈಡ ಡಿಸೈನ್ಗೋಸ್ಕರ ಕ್ಯಾನ್ವಾಸ್ನ ಕಟ್ ಮಾಡ್ತಾನೆ. ಇಲ್ಲ ಎಕ್ಸ್ಟ್ರಾ ಬೇಕು ಅಂತಂದರೆ ಎಕ್ಸ್ಟ್ರಾ ಮಾಡೋದು. 1 ಇಂಚನ್ನು ನಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಅಷ್ಟೇ ನಾನು ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡೀನಿ. ಮತ್ತು ಇವತ್ತು ಕರೆಂಟ್ ಇಲ್ಲದೆ ಇರೋದ್ರಿಂದ ಈಗ ಐರನ್ ಮಾಡಿದರೆ ನಮ್ಗೆ ಒಂದು ಸ್ವಲ್ಪ ಈಸಿ ಅನಿಸ್ತಿತ್ತು ಮತ್ತು ಬೇಗನೆ ಬ್ಲೌಸ್ ಫಿನಿಶಿಂಗ್ ಆಗ್ತಿತ್ತು. ಕರೆಂಟ್ ಇಲ್ಲದೆ ಇರೋದ್ರಿಂದ ನಾನು ಬ್ಲೌಸ್ ಏನು stitching ಮಾಡಬೇಕಾದ್ರೆ ಏನು ಬಟ್ಟೆ ಉಳ್ದತ್ತಲ್ಲ, ಬ್ಲೌಸ್ ಕಲರ ಬಟ್ಟೆ ಮೇಲೆನ ಕ್ಯಾನ್ವಾಸ್ ಇಟ್ಟು ಈ ರೀತಿಯಾಗಿ ಸ್ಟಿಚ್ ಹಾಕ್ಲಾಕತ್ತೀನಿ. ಕರೆಂಟ್ ಇಲ್ಲದೆ ಇರೋದ್ರಿಂದ ಐರನ್ ಮಾಡಿಲ್ಲ ನಾನು, ಸ್ಟಿಚ್ ಹಾಕಿ ಸಿಂಪಲ್ಲಾಗಿ ಡಿಸೈನ ಮಾಡ್ಲಾಕತ್ತೀನಿ. ಒಂದು 1/4 ಇಂಚ್ ಆಗೋಷ್ಟು ಸೈಡ್ಗೆ ಬಟ್ಟೆನ ಎಕ್ಸ್ಟ್ರಾ ಮಾಡಿ ತೊಗೊಂಡೆ ನೋಡಿ. ಯಾಕಂತಂದ್ರೆ ಅವರು ಲೇಸ್ ಯೂಸ್ ಮಾಡಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿಯಾಗಿ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡು ಫೋಲ್ಡ್ ಮಾಡಿ ಸ್ಟಿಚ ಹಾಕ್ಲಾಕತ್ತೇನೆ. ಯಾಕಂತಂದ್ರೆ ನಾವು ಅಟ್ಯಾಚ್ ಮಾಡುವಾಗ ಈಸಿ ಆಗ್ತೈತಿ, ಅದಕ್ಕೋಸ್ಕರ ಈ ರೀತಿಯಾಗಿ ಮೊದಲಿಗೆ ಒಂದು ಸ್ಟಿಚ್ಚ ಹಾಕ್ಲಾಕತ್ತಾನೆ. ಹಾಗೆ ಕೊರಳಿನ ಸೇಪ್ ಕೂಡ ಕಟ್ ಮಾಡಿ ತೆಗಿಲತ್ತೇನೆ. ಹಾಗೆ ನಮ್ಮ ಆರ್ಯನ್ ಕೂಡ ಆಟ ಆಡ್ಲಾಕತ್ತಿದ್ದ. ಈ ರೀತಿಯಾಗಿ ನಾವು ಕಟ್ ಮಾಡಿ ತೆಗೆದಿರ್ತಕ್ಕಂಥ ಏನು ಕ್ಯಾನ್ವಾಸ್ ಅಟ್ಯಾಚ್ ಮಾಡಿದ್ನಲ್ಲ ಅದನ್ನ ಫೋಲ್ಡ್ ಮಾಡಿ ನಾವು ಮಧ್ಯಕ್ಕೆ ಮಾರ್ಕ ಮಾಡಬೇಕಾಕೈತಿ. ಯಾಕಂತಂದರೆ ನಾವು ಅಟ್ಯಾಚ್ ಮಾಡುವಾಗ ಈಸಿ ಅನಿಸ್ತೈತಿ, ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಲತ್ತೇನೆ. ಈ ಬಟ್ಟೆ ಕೂಡ ಫೋಲ್ಡಿಂಗ್ ಮಾಡಿ ಮಧ್ಯಕ್ಕೆ ಮಾರ್ಕ್ನ ಹಾಕ್ತೇನೆ. ಮಧ್ಯಕ್ಕೆ ಮಾರ್ಕ್ ಹಾಕೋದ್ರಿಂದ ನಮ್ಗೆ ರೆಡಿ ಮಾಡಿರ್ತಕ್ಕಂಥ ಕ್ಯಾನ್ವಾಸ್ ಏನು ಅಟ್ಯಾಚ್ ಮಾಡಿದ್ವಲ್ಲ ಆ ಬಟ್ಟೆ ಮತ್ತು ಈ ಬಟ್ಟೆ ನೋಡಿರಿ. ನಾನು ಬ್ಲೌಸ್ ಕಲರ್ನ ಈ ಬಟ್ಟೆನ ತೊಗೊಳತ್ತೇನೆ. ಒಂದು ಲೀಪ್ ರೀತಿಯಾಗಿ ಡಿಸೈನ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈಗೇನು ಬ್ಲೌಸ್ ಅದಲ್ಲ ಅದೇ ಒಂದು ಕಲರ್ ಒಳಗೆ ತೊಗೊಂಡು ಡಿಸೈನ್ಗೋಸ್ಕರ ಬಟ್ಟೆನ ಅಟ್ಯಾಚ ಮಾಡ್ತಾಯಿದ್ದೀನಿ.
ಇಲ್ಲ ನೀವು ಸಾಡಿ ಕಲರ್ ಬ್ಲೌಸ್ ತೊಗೊಂಡು ಇದನ್ನ ಡಿಸೈನ್ಗೋಸ್ಕರ ಬಟ್ಟೆನ ಅಟ್ಯಾಚ್ ಮಾಡಿ ನಾವು ಲೀಪ್ ಮಾಡುವಾಗ ಬ್ಲೌಸ್ ಕಲರ್ ತೊಗೊಂಡು ಲೀಪ್ ಮಾಡಿದ್ರೆ ಅದು ಕೂಡ ಚೆನ್ನಾಗಿ ಕಾಣಿಸ್ತೈತಿ. ಸೊ ಇವಾಗ ಸಾಡಿ ಕಲರ್ ಬ್ಲೌಸ್ನ ಇರ್ತಕ್ಕಂಥ ಬಟ್ಟೆನ ತೊಗೊಂಡು ಸ್ಕ್ವೇರ್ ರೀತಿಯಾಗಿ ನಾನು ಕಟ್ಟ ಮಾಡ್ಲತ್ತೀನಿ. ಈ ರೀತಿಯಾಗಿ ಯಾವ ರೀತಿಯಾಗಿ ಫೋಲ್ಡಿಂಗ ಮಾಡ್ತಾಯಿದ್ದೀನಿ ಅಂಥೇಳಿ ತೋರಿಸ್ಕೊಳ್ಳತ್ತೀನಿ. ಹಾಗೆ ಸ್ಟಾರ್ಟಿಂಗ್ ಯಾರೆಲ್ಲ ಟೈಲರಿಂಗ್ ಮಾಡ್ಲತ್ತಾರಲ್ಲ ತುಂಬ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ಕೊಡ್ಲತ್ತೀನಿ. ಮತ್ತು ಎಲ್ಲ ಕಟ್ ಮಾಡಿರ್ತಕ್ಕಂಥ ಎಲ್ಲ ಪೀಸಸ್ನು ಕೂಡ ಇದೇ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಸ್ಟಿಚ್ನ ಹಾಕ್ತೀನಿ. ಈ ಬ್ಲೌಸ ಫೈನಲ್ ಲುಕ್ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಒಂದು ಸಣ್ಣದಾಗಿರುವಂಥ ಲೇಸ್ ಯೂಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅವರು ಆ ಲೇಸ್ ಅಟ್ಯಾಚ್ ಮಾಡಿರ್ತಕ್ಕಂಥ ಬ್ಲೌಸ್ನ ವಿಯರ್ ಮಾಡೋಂಗಿಲ್ಲ ಅಂತ ಹೇಳಿದರು. ಹೀಗಾಗಿ ನಾನು ಬ್ಲೌಸಲ್ಲಿ ನಾನು ಈ ರೀತಿಯಾಗಿ ಒಂದು ಸಿಂಪಲ್ಲಾಗಿ ಡಿಸೈನ್ನ ರೆಡಿ ಮಾಡಿದೆ. ಇವಾಗ ಸೈಡಲ್ಲಿ ನಾನು ಓಪನ್ ಇಟ್ಟೆ ನೋಡಿರಿ, ಇನ್ನೂ ಅದನ್ನ ಸ್ಟಿಚ್ ಹಾಕಿಲ್ಲ. ಈ ರೀತಿಯಾಗಿ ನಾವು ಒಂದೊಂದಾಗಿ ರೆಡಿ ಮಾಡ್ಕೊಂಡಿರ್ತಕ್ಕಂಥ ನಾನು ಬಟ್ಟೆನ ಈ ರೀತಿಯಾಗಿ ಅಟ್ಯಾಚ್ ಮಾಡ್ತಾನೆ ಹೊಂಟೇನಿ. ರೌಂಡ್ ನೆಕ್ಕಿಗೂ ಕೂಡ ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ತಾನೆ ಹೋಗ್ತೀನಿ. ಯಾವುದೇ ಥರದ ಬೀಡ್ಸ್ ಕೂಡ ಯೂಸ್ ಮಾಡಿಲ್ಲ. ಇವಾಗ ಫೈನಲ್ಲಾಗಿ ಡಿಸೈನ್ ಪೀಸಸ್ನ ಹಾಕೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇದಾದ ನಂತರ ನಾನು ಪೈಪಿಂಗ್ನ ಮಾಡ್ಲಾಕತ್ತೇನೆ. ನಮ್ಮ ಆರ್ಯನ್ ಕೂಡ ಹಾಗೆ ಆಟ ಆಡ್ಲತ್ತಿದ್ ನೋಡಿರಿ.
ನಾನು ಏನು ಲೀಪನ್ನು ಅಟ್ಯಾಚ್ ಮಾಡೀನಲ್ಲ, ಅದೇ ಒಂದು ಕಲರ್ ಬಟ್ಟೆಯಿಂದನೂ ಕೂಡ ಪೈಪಿಂಗ್ ಕೂಡ ಅದೇ ಬಟ್ಟೆಯಿಂದ ಮಾಡ್ಲಾಕತ್ತೀನಿ, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ನೆಕ್ಸ್ಟ್ ಇದಾದ ನಂತರ ಬ್ಯಾಕ್ ಸೈಡಲ್ಲಿ ಟಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡಿ ಟಕ್ಸ್ ಪಾಯಿಂಟ್ನ ಹಿಡಿಲತ್ತೇನೆ. ಸೊ ಇವಾಗ ನಾವು stitching ಅದು ಕಂಪ್ಲೀಟ್, ಇವಾಗ ಬ್ಲೌಸ್ ರೆಡಿ ಆಯಿತು. ಇದಾದ ನಂತರ ನಾನು ಲೀಪ್ನ ಯಾವ ರೀತಿಯಾಗಿ ರೆಡಿ ಮಾಡ್ತಾ ಇದ್ದೀನಿ ಅಂಥೇಳಿ ನಿಮ್ಗೆ ತೋರಿಸ್ಲತ್ತೀನಿ. ಈ ರೀತಿಯಾಗಿ ಒಂದು ಸ್ವಲ್ಪ ನಾವು ಫೋಲ್ಡಿಂಗ್ ಮಾಡಿ ಒಂದು ಸೂಜಿಯಿಂದ ನಾನು ಈ ರೀತಿಯಾಗಿ ಒಂದು ಬೀಡ್ಸ್ ಯೂಸ್ ಮಾಡಿದ್ರು ನಡೀತಿತ್ತು, ಬೀಡ್ಸ್ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ಹಾಗೆ ನಾನು ಸೂಜಿಯಿಂದ ಈ ರೀತಿಯಾಗಿ ಅಟ್ಯಾಚ್ ಮಾಡ್ಲಾಕತ್ತೀನಿ. ರೌಂಡ್ ಎಲ್ಲ ಕೂಡ ಇದೇ ರೀತಿಯಾಗಿ ಲೀಪ್ ಡಿಸೈನ್ನ ಮಾಡ್ತಾನೆ ಹೋಗ್ತಾನೆ. ಇದು ತುಂಬಾ ನೋಡ್ಲಕ್ಕಂತೂ ಬ್ಲೌಸ್ ಅಷ್ಟೇ ಚೆನ್ನಾಗಿ ಬಂದಿತ್ತು ನೋಡಿದು. ನಾನು ಹಾಕಬೇಕಾದ್ರೆ ಒಂದೇ ಸೈಡ್ ಹಾಕ್ಲಾಕತ್ತೀನಿ ನೋಡಿರಿ. ನಂತರ ನನಗೆ ಒಂದೇ ಸೈಡ್ ಸರಿ ಅಷ್ಟೊಂದು ಚೆನ್ನಾಗಿ ಕಾಣಂಗಿಲ್ಲ ಅಂಥೇಳಿ ನಂತರದೊಳಗೆ ನಾನು ಒಂದು ರೈಟ್ ಸೈಡಲ್ಲಿ ಒಂದು ಲೆಫ್ಟ್ ಸೈಡಲ್ಲಿ ಈ ರೀತಿಯಾಗಿ ನಾನು ಲೀಪ್ ಡಿಸೈನ್ನ ರೆಡಿ ಮಾಡಿದೆ. ಒಂದೇ ಸೈಡಲ್ಲಿ ನನಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಿಲ್ಲ ನೋಡಿರಿ, ಒಂದು ಬಳ್ಳಿ ರೀತಿಯಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ. ನಂತರದೊಳಗೆ ಒಂದೊಂದು ಲೀಪ್ನ ಬಿಚ್ಚಿ ಮತ್ತು ಲೆಫ್ಟ್ ಸೈಡಲ್ಲಿ ಅಟ್ಯಾಚ್ ಮಾಡಿದೆ. ನೆಕ್ಸ್ಟ್ ಸೊ ಕರೆಂಟ್ ಇರಲಿಲ್ಲ, ಹೀಗಾಗಿ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಫೈನಲ್ಲಾಗಿ ನಾನು ಯಾವ ರೀತಿಯಾಗಿ ಜಾಯಿಂಟ್ ಮಾಡಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಫೈನಲಾಗಿ ಬ್ಲೌಸ ಕಂಪ್ಲೀಟ್ ಕೂಡ ಆಯಿತು. ನಂತರ ಎಲ್ಲ ಬ್ಲೌಸ್ ಕಂಪ್ಲೀಟ್ ಆದ ನಂತರ ನಾನು ಈ ರೀತಿಯಾಗಿ ರೌಂಡ್ ಎಲ್ಲನೂ ಲೀಪ್ ಕೂಡ ರೆಡಿ ಮಾಡ್ತೇನೆ. ಇದು ಕೂಡ ನಾರ್ಮಲ್ ಬ್ಲೌಸ್ ನೋಡಿರಿ. ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ರೆಡಿ ಮಾಡೋದಂತ ಹೇಳಿ ಆಲ್ರೆಡಿ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡೀನಿ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೇನೆ ನೋಡಿರಿ. ಈ ಒಂದು blousedesign ಎಲ್ಲರಿಗೂ ಇಷ್ಟ ಆಯಿತು ಅಂತೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಎಂಡ್ ಮಾಡ್ಲಕತ್ತೇನೆ ನೋಡಿರಿ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲತ್ತಾರಲ್ಲ, ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಲಾಕ ಹೋಗ್ಬೇಡ್ರಿ. ಹಾಗೆ ಪ್ರತಿಯೊಂದು ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಸ್ಕಿಪ್ ಮಾಡದೆ ಪ್ರತಿಯೊಂದು ವಿಡಿಯೋನ ನೋಡೋದ್ರ ಅದನ್ನ ನಮ್ಗೆ ವಾಚಿಂಗ್ ಟೈಮ್ ಅನ್ನೋದು ಕಂಪ್ಲೀಟ್ ಆಗ್ಲಾಕ ಹೆಲ್ಪ್ ಆಗ್ತೈತಿ ಅಂತ ಹೇಳ್ದೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕ್ತೇನೆ ನೋಡಿರಿ. ಮತ್ತೆ ಒಂದು ಮುಂದಿನ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.